ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಈ ಥರ ಎಲ್ಲ ಹಳ್ಳಿ ಲೈಫು. ನಿಮ್ಗೆ ಯಾರ್ಯಾರಿಗೆ ಹಳ್ಳಿ ಲೈಫ್ ಇಷ್ಟ, ಸಿಟಿ ಲೈಫ್ ಇಷ್ಟ, ಈ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ, ಓಕೆನಾ? ನಾನು ಆ ಥರ ನಿಮಗೆ ಯಾವ ಥರ ಎಲ್ಲ ವ್ಲಾಗ್ ಮಾಡಬೇಕು, ಈ ಥರ ಎಲ್ಲ ನಿಮ್ಗೆ ಇಷ್ಟ ಆ ಥರ ಹೇಳಿ, ನಾನು ನಿಮಗೆ ಆ ಥರನೇ ವ್ಲಾಗ್ ಮಾಡೋದು ಇಷ್ಟಪಡ್ತೀನಿ, ವ್ಲಾಗ್ ಮಾಡ್ತೀನಿ, ಓಕೆನಾ? ಇವತ್ತು ಬೆಳಗ್ಗೆ 5:30ರಿಂದ ಸಂಜೆ ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ, ಆವಾಗವರೆಗೂ ನಾನು ರುಟೀನ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೆಂಗೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಓಕೆನಾ? ನೋಡಿ, ಬೆಳಗ್ಗೆ ಎದ್ದಿದ್ದೀವಿ. ಬೆಳಗ್ಗೆ ಎದ್ದರೆ ನಾವು ಯಾವಾಗಲೂ ಮಾಮೂಲಿ ಹೇಳ್ತಾ ಇರ್ತೀನಲ್ಲ, 6 ಗಂಟೆ ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡುತ್ತೆ. ಒಂದೊಂದ್ಸಲ 6 ಗಂಟೆ ಆದಮೇಲೆ ಕರೆಂಟ್ ಬರುತ್ತೆ. ಆ ಥರ ಇದು ವಾರದ ವಾರ, ಒಂದು ವಾರ ಹಿಂಗೆ, ಒಂದು ವಾರ ಈ ಥರ ಇರುತ್ತೆ ಕರೆಂಟ್. ನೋಡಿ ಎಷ್ಟು ಕತ್ತಲಾಗಿದೆ, 5:30 ಆದ್ರೂ ಎಷ್ಟು ಕತ್ತಲಾಗಿದೆ ನೋಡಿ. ಫಾಗ್ ಎಲ್ಲ ತುಂಬ ಇದೆ, ಇಬ್ನಿ ಮಾತ್ರ ತುಂಬ. ನೋಡಿ, ಹಾಲೆಲ್ಲ ಕರ್ಕೊಂಡಾಯ್ತು, ನಾವು ಕರ್ಕೊತಾ ಇದ್ವಿ ಹಾಲು. ಕರೆಂಟ್ ಇದೆ ಇವಾಗ 6 ಗಂಟೆ ಬೆಳಗ್ಗೆ ಕರೆಂಟ್ ಇದೆ. ಸಂಡೇ ವ್ಲಾಗು. 6 ಸೋಮವಾರದಿಂದ ಮತ್ತೆ ಬೇರೆದು ಕರೆಂಟ್ ಇರುತ್ತೆ. 6 ಗಂಟೆ ಇರಲ್ಲ, 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಈ ಥರ ವ್ಲಾಗ್ ಇರುತ್ತೆ, ಈ ಥರ ಕರೆಂಟ್ ಇರುತ್ತೆ. ಸಾರಿ, ನೋಡಿ ಎಷ್ಟು ಇಬ್ನಿ ಆಗಿದೆ ಅಂತ, ತುಂಬ ಮಂಜು, ಎಷ್ಟು ಮಂಜಾಗಿದೆ ಅಂದರೆ ನಾನು ಲೈಟ್ ಹಾಕಿದ್ರೆ ಮಂಜೆಲ್ಲ ಕುಗ್ತಾ ಇದ್ದಾವೆ. ಕುರಿಗಳೆಲ್ಲ ನಾವು ಕಟ್ಟಾಕಿರ್ತೀವಿ. ಜಾಸ್ತಿ ಬೆಳಗ್ಗೆ ಹೊತ್ತು ಹೊರಗಡೆ ನಾವು ಯಾವತ್ತೂ ಕಟ್ಟಾಕಲ್ಲ. ಇವಾಗ ಜಾಸ್ತಿ ಇದು ಚಳಿ ಅಲ್ವಾ, ಇಬ್ನಿ ಜಾಸ್ತಿ, ಮತ್ತು ಕುರಿಗಳಿಗೆ ಶೀತ ಥರ ಆಗ್ಬಿಡುತ್ತೆ ಅಂತ. ನೋಡಿ ಎಷ್ಟು ಮಂಜಿದೆ ಅಂದರೆ ತುಂಬ, ಸ್ವೆಟರು ಸ್ಕಾರ್ಫ್ ಎಲ್ಲ ಕಟ್ಕೊಂಡಿದ್ದೀವಿ, ಆದರೂ ಅಷ್ಟು ಚಳಿ ಅಂದರೆ ಚಳಿ ಆಗ್ತಾ ಇತ್ತು. ನೋಡಿ, ಹಾಲೆಲ್ಲ ಕರೆದ್ಬಿಟ್ಟು ನಾವು ಗಾಡಿ ಬಂತು ತಗೊಂಡು ಹೋಗ್ತಾರೆ ಅವರನ್ನೇ ಮನೆ ಹತ್ರ ಬಂದು. ಹೇಳ್ತಾ ಇದ್ನಲ್ಲ, ಈ ಥರನೇ ಹಳ್ಳಿ ಲೈಫ್ ಅಂದರೆ ನಿಮಗೆ ಗೊತ್ತಿದೆಯಲ್ಲ, ಹಸುಗಳಿದ್ರೇ ಜೀವನ ಮಾಡೋಕ್ಕಾಗೋದು. ಹಸುಗಳ್ನ ಕಟ್ಟಾಕೋಬೇಕು ನಾವು, ಶೆಬ್ಬೆ ಕುಯ್ದಾಕೋ ಹಾಲು ಡೈರಿಗೆ ಹಾಕ್ಬೇಕು, ಅದರಿಂದನೇ ಜೀವನ ಮಾಡೋಕೆ. ಇನ್ನು ಜಮೀನಲ್ಲೆಲ್ಲ ಏನೂ ಮಾಡೋಕ್ಕಾಗೋದಿಲ್ಲ ನಮಗೆ, ಅಪ್ಪಾಜಿ ಇಲ್ವಲ್ಲ ಇವಾಗ ಮನೇಲಿ, ಅಮ್ಮನ ಕೈಯಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅಕ್ಕ ಅದೇ ಎಷ್ಟಾಗುತ್ತಷ್ಟು ನಾವು ಹಸುಗಳ್ನ ಮೇವು ಹಾಕ್ಕೊಂಡು ಅದರಿಂದ ನಾವು ಜೀವನ ಮಾಡ್ತಾಯಿದ್ದೀವಿ. ನೋಡಿ, ಇಲ್ಲಿ ನಮ್ಮ ಮನೆ ಹತ್ರ ಕುರಿಗಳು, ಇದು ಸಾರಿ, ಇದು ಕುರಿ, ಇದು ಏನಪ್ಪ, ಪಿಕಾಕ್ಗಳು ಎಷ್ಟು ಬಂದಿದೆ ಅಂದರೆ ತುಂಬ ಬಂದಿದೆ ಪಿಕಾಕ್, ಒಂದು 7-8 ಪಿಕಾಕ್ ಬಂದಿದೆ. ನೋಡಿ, ಮಂಜು ತುಂಬ ಇಬ್ನಿ ಆಗ್ತಿದೆಯಲ್ಲ, ಅದಕ್ಕೆ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣ್ತಾ ಇಲ್ಲ. ನೋಡಿ, ಒಂದು 7-8 ಬಂದಿದೆ. ಎಷ್ಟು ಚೆನ್ನಾಗಿದ್ವು ಅಂದರೆ, ಇದು ಎಲ್ಲ ಹೆಣ್ಣವಿಲು, ಗಂಡನವಿಲು ಅಷ್ಟಾಗಿ ಬರೋದಿಲ್ಲ. ಅದು ಬಂದರೆ ರೆಕ್ಕೆ ಎಲ್ಲ ಬಿಚ್ಚಿ ಫುಲ್ಲು ಇದು ಮಾಡ್ತಾ ಇರ್ತವೆ. ಇದ್ರ ಮೇಲೆ ಕುತ್ಕೊತವೆ, ಇದು ಹಂಚ್ ಮೇಲೆ ಮೇಲ್ಗಡೆ ಕುತ್ಕೊಂಡು ರೆಕ್ಕೆ ಬಿಚ್ಕೊಂಡಿರ್ತವೆ. ನೋಡಿ, ಹಿಂಗೆ ಕೂತಿದೆಯಲ್ಲ, ಇದು ಹೆಣ್ಣವಿಲು. ಗಂಡನವಿಲು ಬಂದರೆ ಅದು ಹಂಚ್ ಮೇಲೆ ಕುತ್ಕೊಬಿಟ್ಟಿರ್ತವೆ, ಬಂದ್ಬಿಟ್ಟು ರೆಕ್ಕೆ ಬಿಚ್ತಾ ಇರ್ತವೆ. ನೋಡಿ, ಎಲ್ಲ ಆಯಿತು, ಹಾಲೆಲ್ಲ ಕರ್ದು ಎಮ್ಮೆ ಹಾಲನ್ನ ಕರ್ಕೊಂಡ್ವಿ. ಎಮ್ಮೆ ಹಾಲು ಮಾಮೂಲಿ ಮನೇಲಿ ಕರ್ಕೊಂಡು ನಾವು ಹಾಲನ್ನ ಬಿಸಿ ಮಾಡ್ಕೊಂಡು ಎಪ್ಪಾಕೊಂಡು ತುಪ್ಪ ಬೆಣ್ಣೆ ಮಾಡ್ಕೊಂಡಿರ್ತೀವಿ. ನಾವೆಲ್ಲ ಅಕ್ಕ ತಂಗಿರಿರ್ತೀವಲ್ಲ, ಅವ್ರು ಇವರಿಗೆ ಅಮ್ಮ ಬಂದಾಗೆಲ್ಲ ಕೊಡುತ್ತೆ. ಆಮೇಲೆ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀವಿ. ಐಕ್ಳೆಲ್ಲ ಮನ್ಕೊಂಡಿದ್ವಿ, ಎಲ್ಲ ಲೈಟ್ ಹಾಕಿದ್ಮೇಲೆ ಎದ್ರಳಿದ್ರು. ಅವ್ರಿಗೆ ಎದ್ರಳೋದಕ್ಕೆ ಹಾಲೆಲ್ಲ ಕಾಯಿಸೋಣ, ಹಂಗೆ ಕಾಫಿನೂ ಮಾಡೋಣ, ಚಳಿ ಬೇರೆ ಅಲ್ವಾ ಅಂದ್ಬಿಟ್ಟು ಎಲ್ಲರೂ ಇದ್ವಲ್ಲ ಕಾಫಿ ಮಾಡ್ಕೊತಾ ಇದ್ದೆ. ಅದಕ್ಕೆ ಎಲ್ಲ ಹಾಸಿಗೆ ಎಲ್ಲ ಮಡಚಿ ಕಸ ಎಲ್ಲ ಗುಡಿಸಿ ಕಾಫಿ ಇಡ್ತಿದ್ದೆ. ಅವರೆಲ್ಲ ಬಾಯೆಲ್ಲ ಬ್ರಷ್ ಎಲ್ಲ ಮಾಡ್ಕೊತಾರೆ ಅಷ್ಟೊತ್ತಿಗೆ ನಾನು ಕಾಫಿ ಎಲ್ಲ ಕಾಯಿಸ್ದೆ, ಅವ್ರಿಗೂ ಹಾಲೆಲ್ಲ ಕಾಯಿಸ್ದೆ, ಎಲ್ಲ ಹಾಲೆಲ್ಲ ಕುಡಿತಾ ಇದ್ವಿ ಕಾಫಿ ಎಲ್ಲ. ನೋಡಿ, ಸ್ಟ್ರಾಂಗಾಗಿ ಬಿಸಿ ಬಿಸಿ ಕಾಫಿ ಇದ್ರೇ ಚೆಂದ ಚಳೀಲಿ ಕುಡಿಯೋಕ್ಕೆ. ನಿಮಗೆಲ್ಲ ಈ ಥರ ಇಷ್ಟ? ನಾನು ಕಾಫಿ ಟೀ ಜಾಸ್ತಿ ಯೂಸ್ ಮಾಡಲ್ಲ, ಎಲ್ಲೋ ಯಾವಾಗಾದರೂ ಒಂದೊಂದು ಟೈಮ್ ಮಾತ್ರ ಕಾಫಿ ಕುಡಿಯೋದು. ಮನೇಲೂ ಅಷ್ಟೇ, ಇವಾಗ ಚಳಿ ಇರೋದ್ರಿಂದ ಕಾಫಿ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಮಾಮೂಲಿ ಹಾಲು. ಇಲ್ಲಾಂದರೆ ಬೆಳಗ್ಗೆನೇ ತಿಂಡಿ ಸ್ಕೂಲಿಗೆ ಹೋಗ್ತಾರಲ್ಲ, ತಿಂಡಿನೇ ಆಗೋಗ್ಬಿಟ್ಟಿರುತ್ತೆ 8:30ಗೆ. ಇಲ್ಲೂ ಅಷ್ಟೇ. ನನ್ನ ಅಕ್ಕನ ಮಗಳಿಗೆ ಜಾಸ್ತಿ ರಜಾ ಕೊಡೋದಿಲ್ಲ. ನನ್ನ ಮಕ್ಕಳಿಗೆ ಕ್ರಿಸ್ಮಸ್ಸಿಗೆ ಒಂದು 10-12 ಡೇಸ್ ಕೊಟ್ಟಿದ್ದಾರೆ, ಅವಳಿಗೆ ಒಂದು 3-4 ಡೇಸ್ ಅಷ್ಟೇ ರಜಾ ಕೊಡೋದು. ಎಲ್ಲ ಆಯಿತು, ಕಾಫಿ ಎಲ್ಲ ಕುಡಿದೆ, ಹಾಲೆಲ್ಲ ಕುಡಿದ್ರು, ಬ್ರೆಡ್ಡು ಬಿಸ್ಕೆಟ್ ಎಲ್ಲ ತಿಂದರು. ನನ್ನ ತಂಗಿ ಎಲ್ಲ ಶೆಬ್ಬೆ ಕುಯ್ಕೊಂಬಂದಿದ್ಲಲ್ಲ, ಎಲ್ಲ ಅದನ್ನು ಮಿಲ್ ಇದು ಮಾಡಿ ಮಿಷಿನಿಗೆ ಹಾಕ್ತಾಯಿದ್ವಿ. ನೋಡಿ, ಇದು ಈ ಥರದ್ದು ಇಲ್ಲಿಂದ ಮಿಷಿನ್ ಜೋಳದ್ದು ನಾವು ಕಟ್ ಮಾಡ್ಕೊಂಬಂದಿರ್ತೀವಲ್ಲ ಅದನ್ನೆಲ್ಲ ಏನೋ ದೊಡ್ಡ ದೊಡ್ಡ ಮಿಷಿನು ಬರುತ್ತೆ, ನಮಗೆ ಎಷ್ಟು ಬೇಕಷ್ಟನ್ನ ಮನೆಗಂದರೆ ಕುರಿಮರಿಗೆ ಮನೆಗೆಲ್ಲ ಅಂದರೆ ಸ್ವಲ್ಪ ಮಿಷಿನ್ ಆಡಿಸ್ಕೋಬೋದು. ದೊಡ್ಡ ದೊಡ್ಡ ಜಾಸ್ತಿ ಸೈಲೇಜ್ ಅಂತ ಹೇಳಿದ್ನಲ್ಲ, ಆ ಥರ ಬ್ಯಾಗಿಗೆಲ್ಲ ಬೇಕು ಅಂದರೆ ದೊಡ್ಡ ಟ್ಯಾಕ್ಟ್ರಿನೇ ಬರುತ್ತೆ. ಆ ಟ್ಯಾಕ್ಟ್ರಿಲಿ ನಾವು ಚೆನ್ನಾಗಿ ಮಿಲ್ ಮಾಡ್ಕೊಂಡು ಅದಕ್ಕೆ ಸಕ್ಕರೆ ಇದು ಸಾರಿ ಬೆಲ್ಲ ಮತ್ತು ಉಪ್ಪು ಹಾಕೊಂಡು ನೀರಲ್ಲಿ ನಾವು ಅದನ್ನು ಶೈಲೇಜ್ ಒಳಗೆ ಪ್ಯಾಕ್ ಮಾಡಿ ಇಟ್ಕೊತೀವಿ. ಅದನ್ನ ದನಿಗೆ ಯೂಸ್ ಮಾಡ್ತೀವಿ. ನೋಡಿ, ಈ ಥರ ತೆನೆ ಇರುತ್ತೆ. ಈ ಥರ ತೆನೆ ಇದ್ರೇ ಮತ್ತು ಹಾಲು ಹಸುಗೆ ಚೆನ್ನಾಗಿ ಜಾಸ್ತಿ ಬರೋದಿಲ್ಲ, ಅಂದರೆ ಹಾಲು ಬರೋದಿಲ್ಲ ಅದಕ್ಕೆ. ಹಸುಗಳಿಗೆ ಶೆಬ್ಬೆ ಹಾಕಿದ್ರೆ ಹೊಟ್ಟೆ ತುಂಬೋದಿಲ್ಲ, ಅದರಿಂದ ಜೋಳದಲ್ಲಿ ಹಾಲು ಇರುತ್ತಲ್ಲ ಅದರಲ್ಲಿ ಹಾಲು ಜಾಸ್ತಿ ಬರುತ್ತೆ. ನೋಡಿ, ಎಲ್ಲ ಆಯಿತು. ನಾವು ಸ್ನಾನ ಎಲ್ಲ ಮಾಡ್ಕೊಂಡ್ವಿ. ಸ್ನಾನ ಎಲ್ಲ ಮಾಡ್ಕೊಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಅಮ್ಮ ಇದು ಒಂದು ಸತ್ಯಳಮ್ಮ ಅಂತ ಇದೆ ಅಲ್ಲಿ, ಅಲ್ಲಿನ ಅಮ್ಮ ಹರಕೆ ಹೊತ್ಕೊಂಡಿದ್ರು. ಹಸು ಒದಿತಾ ಇತ್ತಲ್ವಾ, ಅದಕ್ಕೇನೆ ಇದು 2 ಜೋಡಿ ಕೋಳಿ ಕೊಡ್ತೀನಿ ಮತ್ತು ಹಣ್ಣು ತುಪ್ಪ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ರು. ಅದಕ್ಕೆ ನಾವು ಸರಿ ಬೇಗ ಸ್ನಾನ ಎಲ್ಲ ಮಾಡ್ಕೊಂಡು ಮನೆಯೆಲ್ಲ ಕೆಲಸ ಮಾಡ್ಕೊಂಡು ಉಪ್ಪಿಟ್ಟು ಮಾಡಿದ್ದು, ತರಕಾರಿ ಹಾಕ್ಬಿಟ್ಟೆಲ್ಲ ಉಪ್ಪಿಟ್ಟು ಚೆನ್ನಾಗಿತ್ತು. ಉಪ್ಪಿಟ್ಟು ಎಲ್ಲ ಊಟ ಮಾಡಿ ತಿಂಡಿ ಎಲ್ಲ ತಿಂದ್ವಿ. ತಿಂಡಿ ತಿಂದು ಮಕ್ಕಳೆಲ್ಲ ತಿಂದು ನಾವು ಮಾತ್ರ ಅಕ್ಕ ನಾನು ಮಾತ್ರ ಹೋಗ್ತಾ ಇದ್ವಿ. ನೋಡಿ, ಒಂದು ಸ್ವಲ್ಪ ದೂರ, ಅಷ್ಟೊಂದು ದೂರ ಏನು ಅನ್ಸೋದಿಲ್ಲ, ಸ್ವಲ್ಪ ದೂರ ಹೋಗ್ತೀವಿ. ನೋಡಿ, ಇದೆಲ್ಲ ಏನು ಗೊತ್ತಾ, ಟೊಮೊಟೊ ಸೊಸಿ ಮತ್ತು ಮೆಣ್ಸಿನ್ಕಾಯಿ ಸೊಸಿ ಮತ್ತು ಕಲ್ಲಂಗಡಿ ಹಣ್ಣು. ಇವಾಗ ಸಮ್ಮರ್ ಸೀಸನ್ ಅಲ್ವಾ, ಕಲ್ಲಂಗಡಿ, ಕುಂಬಳಕಾಯಿ ಮತ್ತು ಸೌತೆಕಾಯಿ ಜಾಸ್ತಿ ಹಾಕ್ತಾರೆ ಎಲ್ಲರೂ. ಸಮ್ಮರ್ ಸೀಸನಲ್ಲಿ ಜಾಸ್ತಿ ಓಡುತ್ತೆ ಅಂತ. ನೋಡಿ, ಇದನ್ನೆಲ್ಲ ಯಾಕೆ ಗೊತ್ತಾಗ್ತಾರೆ, ಕಳೆ ಬಿಡಬಾರ್ದು ಜಾಸ್ತಿ ಅಂತ. ಅದು ಪೇಪರ್ ಹಾಕೋದ್ರಿಂದ ಕಳೆ ಜಾಸ್ತಿ ಹುಟ್ಟೋದಿಲ್ಲ. ಅದು ಪೇಪರ್ ಫಸ್ಟು ಹಾಕಿ ಫಸ್ಟು ನೇಗ್ಲಲ್ಲಿ ಇದು ಮಾಡ್ಕೊತಾರೆ. ಪೇಪರ್ ಹಾಕ್ಬಿಟ್ಟು ಅದ್ರ ಮಧ್ಯ ಮಧ್ಯೆ ತೂತ ಮಾಡ್ಕೊಂಡು ಸೊಸಿಗಳು ಹಾಕೋದು. ಇಲ್ಲಾಂದರೆ ಬಿಸಿಲು ಜಾಸ್ತಿ ಬಿದ್ದಷ್ಟು ನಿಮಗೆ ಗೊತ್ತಿದೆಯಲ್ಲ, ನೀವೇ ಪಾಟಲ್ಲಿ ಒಂದು ಗಿಡ ಹಾಕ್ಕೊಂಡಿದ್ದೀಯ ಅಂದರೆ ಬಿಸಿಲು ಬಿದ್ದರೆ ಎಷ್ಟು ಪಕ್ಕದಲ್ಲೆಲ್ಲ ಕಳೆ ಬಿಡುತ್ತೆ. ಆ ಥರ ಇದಕ್ಕೆ ಕಳೆ ಬರುತ್ತೆ ಅಂತ ಅವ್ರು ಆ ಥರ ಪೇಪರ್ನ ಹಾಕಿರ್ತಾರೆ. ಅದ್ರ ಮಧ್ಯದಲ್ಲಿ ಮಧ್ಯದಲ್ಲಿ ತೂತ ಮಾಡ್ಕೊಂಡು ತೂತ ಮಾಡ್ಕೊಂಡು ಸೊಸಿ ಹಾಕ್ತಾರೆ. ಅವಾಗ ಕಳೆ ಜಾಸ್ತಿ ಬಿಡೋದಿಲ್ಲ, ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ, ಆನ್ the way ನಾವು ಹೋಗ್ತಾ ಇದ್ದೀವಿ.
ಇನ್ನೇನು ಸಿಟಿ ಒಳಗೆ ಎಂಟ್ರಿ ಆಗ್ತೀವಿ. ಸಿಟಿಗೆ ಬಂದ್ವಿ ನಾವು. ಅಮ್ಮ ಮನೆ ಹತ್ರ ಎಲ್ಲೂ ಏನೂ ಸಿಗೋದಿಲ್ಲ, ನಾವು ಸಿಟಿಗೆ ಹೋಗಬೇಕು. ಅಲ್ಲೇನೋ ಚಿಕ್ಕ ಪುಟ್ಟದ್ದು ಮಾತ್ರ ಸಿಗುತ್ತೆ ಅಷ್ಟೇ. ನಮ್ಮ ಅಮ್ಮ ಮನೆ ಹತ್ರ ಸ್ವಲ್ಪ ಮೇಲ್ಗಡೆ ಊರೊಳಗೆ ಹೋದರೆ, ನಾವು ಹೊಲ್ದ ಹತ್ರ ಇರೋದಲ್ವಾ. ನಾವು ಸಿಟಿ ಬಂದ್ವಿ. ಇಲ್ಲೇ ಬಂದುಬಿಟ್ಟು ಹಣ್ಣು ಎಲ್ಲ, ಹಣ್ಣು ತುಪ್ಪನೂ ಮಾಡಿಸ್ಬೇಕಲ್ವಾ. ಹಣ್ಣು ತುಪ್ಪ ಮತ್ತು ಹಣ್ಣು ದೇವ್ರಿಗೆ ಹಣ್ಣು ಕಾಯಿ ಮಾಡಿಸ್ಬೇಕು ಅಂದ್ಬಿಟ್ಟು ಆ ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಹೂವು ಆ ಕಡೆ ಸೈಡ್ ತೊಗೊತೀವಿ. ಇಲ್ಲಿ ತಾತನ ಹತ್ರ ಹೂವು ಇರಲಿಲ್ಲ, ಎಲ್ಲ ತಗೊಂಡ್ವಿ. ಗಂಧದ ಕಡ್ಡಿ, ಕರ್ಪೂರ ಎಲ್ಲ. ಇಲ್ಲಿ ಅಂಕಲ್ ಹತ್ರ ಹೂವು ತಗೋತಾ ಇದ್ವಿ. ನಮ್ಮ ಬೆಂಗಳೂರಲ್ಲೆಲ್ಲ ಒಂದು ಮೊಳ 30 ರೂಪಾಯಿ ಅಂತ ಹೇಳ್ತಾರೆ. ಇಲ್ಲಿ ಒಂದು ಮಾರು 50 ರೂಪಾಯಿ. ನಾವು ಅಂಕಲ್ಗೆ ಹೇಳ್ತಾ ಇದ್ವಿ, 40 40 ರೂಪಾಯಿ ಮಾಡಿಕೊಡಿ, ಎರಡು ಮಾರು ತಗೋತೀವಿ ಅಂತ. ಅಂಕಲ್ ಅಂತೂ ಕೊಡೋದಿಲ್ಲ ಕೊಡೋದಿಲ್ಲ, ಹೂವು ಬೇಕಾದ್ರೆ ಒಂಚೂರು ಜಾಸ್ತಿ ಕೊಡ್ತೀನಿ, ದುಡ್ಡು ಮಾತ್ರ 100 ರೂಪಾಯಿ ಅಷ್ಟೇ ಕೊಡಬೇಕು ಅಂತೆ. ನಾವು ಅಂಕಲ್ ಹತ್ರ ಬಾರ್ಗಿಂಗ್ ಮಾಡ್ತಾಯಿದ್ವಿ. ಅಂಕಲ್ ಅಂತೂ ಹೆಂಗೆ ಮಾತಾಡ್ತಾಯಿದ್ರು, ಕಾಮಿಡಿ ಕಾಮಿಡಿ ಥರ ಮಾತಾಡ್ತಾಯಿದ್ರು. ನಾನು ಅಂಕಲಿಗೆ ಹೇಳ್ತಿದ್ದೆ, ವೀಡಿಯೋ ಮಾಡ್ತಾಯಿದ್ದೀನಿ ಅಂಕಲ್, ನಾನು ಟಿವಿಗೆಲ್ಲ ಹಾಕ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ದೆ. ಹಾಕೊಳ್ಳಿ ಹಾಕೊಳ್ಳಿ ಅಂತ ಬೈತಾಯಿದ್ರು ಅಂಕಲ್. ನಾವು ಸರಿ ಹೂವೆಲ್ಲ ತೊಗೊಂಡ್ವಿ. ಚಿಕನ್ ತೊಗೋಬೇಕಲ್ಲ, ಎರಡು ಜೋಡಿ ಕೋಳಿ. ಅದಕ್ಕೆ ಚಿಕನ್ ಅಂಗಡಿ ಬಂದ್ವಿ. ಚಿಕನಲ್ಲಿ ಎರಡು ಜೋಡಿ ಕೋಳಿ ತೊಗೊಂಡ್ವಿ. ತೊಗೊಬಿಟ್ಟು ನಾವು ಅಲ್ಲಿ ದೇವ್ರಿಗೆ ಒಪ್ಪಿಸ್ಬೇಕು. ಒಪ್ಪಿಸ್ಬಿಟ್ಟು ನಾವು ಮನೆ ಆಮೇಲೆ ಹೋಗ್ಬಿಟ್ಟು ಮತ್ತೆ ಸಿಟಿಗೆ ಹೋಗಿ ಮತ್ತೆ ಕಟ್ ಮಾಡಿಸ್ಕೋಬೇಕು. ಕಟ್ ಮಾಡಿಸ್ಕೊಂಡ್ಮೇಲೆ ಮನೆಗೆ ತಂದು ನಾವು ಅಡುಗೆ ಮಾಡ್ಬೇಕು. ನೋಡಿ, ಈ ಥರ ಇದೆ ದೇವಸ್ಥಾನ, ಚೆನ್ನಾಗಿದೆ. ಫಸ್ಟೆಲ್ಲ ಚಿಕ್ಕದಾಗಿತ್ತು, ಇವಾಗೆಲ್ಲ ಕ್ಲೀನಾಗಿ ಮಾಡಿಸಿದ್ದಾರೆ. ಎಲ್ಲ ಫುಲ್ಲು ಮುಂದೆ ಸಿಮೆಂಟೆಲ್ಲ ಹಾಕ್ಸಿದ್ದಾರೆ ಎಲ್ಲ. ಆ ಕಡೆ ಸೈಡ್ ನಾವು ದೇವ್ರಿಗೆ ಒಪ್ಪಿಸ್ಬೇಕಂದ್ರೆ ಆ ಕಡೆ ಸೈಡ್ ಇನ್ನೊಂದು ಇತ್ತಲ್ಲ, ಅಲ್ಲಿ ಹೋಗಿ ಒಪ್ಪಿಸ್ಬೇಕು. ಈ ದೇವ್ರ ಹತ್ರ ಏನೂ ಮಾಡೋಂಗಿಲ್ಲ ಹೊಲಸು. ನೋಡಿ, ನಾವು ಹಣ್ಣು ತುಪ್ಪ ಮಾಡ್ಕೊಂಡು ಬಾಳೆಹಣ್ಣು ತೊಗೊಂಡಿದ್ವಲ್ಲ, ಬಾಳೆಹಣ್ಣೆಲ್ಲ ಸಿಪ್ಪೆ ತೆಗ್ದು ಚಿಕ್ಕ ಚಿಕ್ಕದಾಗಿ ಚಾಕಲ್ಲಿ ಕಟ್ ಮಾಡ್ಕೊಂಡು ಸಕ್ಕರೆ ಹಾಕೊಂಡು ತುಪ್ಪ, ನಾವು ಹಸಿನ ತುಪ್ಪ. ಅಮ್ಮ ಇದನ್ನ ಫಸ್ಟು ಹಾಲು ಇದಾಗಿರುತ್ತಲ್ಲ, ಫಸ್ಟು ಕರ ಹಾಕಿರುತ್ತಲ್ಲ, ಆ ಹಾಲನ್ನ ಬಿಸಿ ಮಾಡ್ಕೊಂಡು ಅದರೊಳಗೆ ಮೊಸರು ಮಾಡಿ ಅದನ್ನು ತುಪ್ಪ ಮಾಡ್ಕೊಂಡಿರೋದು. ಅದೇನು ಇದು ಮಾಡಿರೋ ಸತ್ತುಪ್ಪ ಅಂತ ಹೇಳ್ತಾರೆ. ಅದರೊಳಗೆ ನಾವು ಇದು ಮಾಡ್ಕೋಬೇಕು, ತುಪ್ಪ ಕಾಯಿಸ್ಕೊಂಡು ಅದನ್ನು ದೇವರಿಗೆ ಪ್ರಸಾದ ಮಾಡ್ಕೋಬೇಕು. ಅದಕ್ಕೆ ನೋಡಿ, ಅಮ್ಮ ಅಂದ್ಕೊಂಡಿದ್ರಲ್ಲ, ಹರಕೆ ಹೊತ್ಕೊಂಡಿದ್ರಲ್ಲ ಅಂದ್ಬಿಟ್ಟು ನಾವು ಪ್ರಸಾದ ಮತ್ತು ಮೊಸರನ್ನ ಹಣ್ಣು ಕಾಯೆಲ್ಲ ಮಾಡ್ಕೊಂಡು ದೇವರಿಗೆ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಲ್ಲಿ ನಾಮಕರಣ ಏನೋ ಪಾಪುದಿತ್ತು ಅಂದ್ಬಿಟ್ಟು ನಾಮಕರಣ ಮಾಡಿದರು. ಅವರೆಲ್ಲ ಇದು ಅಂದ್ಕೊಂಡಿರ್ತಾರಲ್ಲ, ಅದಕ್ಕೆ ದೇವಸ್ಥಾನದಲ್ಲಿ ಫುಲ್ಲು ಹೂವಿನ ಅಲಂಕಾರ ಎಲ್ಲ ಮಾಡಿದ್ರು, ಚೆನ್ನಾಗಿ ಮಾಡಿದರು ಹೂವಿನಲ್ಲಿ ಜಾಸ್ತಿ. ಇಲ್ಲಾಂದರೆ ಅವರವರೇ ಪೂಜೆ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಪೂಜೆ ಎಲ್ಲ ಮಾಡ್ಕೊಂಡಾಯ್ತು. ನಾವು ಇದು ಕೋಳಿಗೆ ಅಲ್ಲಿ ಮುಂದ್ಗಡೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು ಗಂಧದ ಕಡ್ಡಿ ಪೂಜೆ ಮಾಡಿಬಿಟ್ಟು ಅದಕ್ಕೆ ಇದು ಬಾಯಿಗೆ ನೀರು ಉಡ್ಬಿಟ್ಟು ಮತ್ತು ಇದು ತಲೆ ಮೇಲೆ ನೆತ್ತಿ ಹತ್ರ ನೀರು ಉಯ್ಬೇಕು. ಅದು ಇದು ಒದ್ರಬೇಕು, ಒದ್ರದಾಗೆ ನಾವು ಕುಯ್ಬೇಕು, ಇಲ್ಲಾಂದರೆ ದೇವ್ರಿಗೆ ಒಪ್ಪಿಗೆ ಆಗಿರಲ್ಲ ಅಂತ. ನೋಡಿ, ಅದು ಒದ್ರುತ್ತು. ಒದ್ರದ್ಬಿಟ್ಟು ನಾವು ಕುಯ್ಯೋಕ್ಕೆ ಚಾಕಲ್ಲಿ ಕುಯ್ಯಕ್ಕ ಅಂತಂದರೆ ಕುಯ್ಯಕ್ಕೆ ನಮ್ಮ ಅಕ್ಕ ಹೆದ್ರುಕತಾ ಇದ್ಲು. ಅಲ್ಲಿ ಅದಕ್ಕೆ ಒಂದು ಅಣ್ಣ ಬಂದರು, ಅವ್ರು ಕುಯ್ಕೊಡ್ತೀವಿ ಅಂತಂದರು. ಕುಯ್ಸ್ಕೊಂಡ್ವಿ. ಕುಯ್ಸ್ಕೊಬಿಟ್ಟು ನಾವು ಮತ್ತೆ ಸಿಟಿಗೆ ಹೋದ್ವಿ. ಸಿಟಿಗೆ ಹೋಗ್ಬಿಟ್ಟು ಕಟ್ ಮಾಡಿಸ್ಕೊಂಬಂದ್ವಿ. ಅಲ್ಲಿ ಕಟ್ ಮಾಡಿಸ್ಕೊಂಡಾದ್ಮೇಲೆ ಮತ್ತೆ ಮನೆಗೆ ತೊಗೊಬಂದ್ವಿ. ಮನೆಗೆ ತಂದ್ಬಿಟ್ಟು ಬೇಗ ಬೇಗ ಮಾಡಬೇಕು. ನಮ್ಮ ಅಕ್ಕ ಬಂದಿದ್ಲು ಸಂಡೇ, ಅವಳು ಮತ್ತೆ ಹೋಗಬೇಕು ನಾನು 5 ಓ ಕ್ಲಾಕಿಗೆ ಅಂತ ಅಂದ್ಲು. ಅವಳು ಶಿವಮೊಗ್ಗದಿಂದ ಬಂದಿದ್ಲು. ಅವಳು ಕೆಲ್ಸಕ್ಕೆ ಹೋಗಬೇಕು, ಟೈಮ್ ಆಗುತ್ತೆ, ನಾನು 5 ಗಂಟೆ ಅಷ್ಟೊತ್ತಿಗೆ ಹೋಗ್ತೀನಿ ಅಂತ ಅಂತ ಇದ್ಲಲ್ಲ. ನಾವು ಬಂದಿದ ತಕ್ಷಣ ಬರೋಷ್ಟೊತ್ತಿಗೆ 2 ಗಂಟೆ, 2:30, 3 ಗಂಟೆ ಆಗೋಯ್ತು. ಅಲ್ಲಿ ಕಟ್ ಮಾಡಿಸ್ಕೊಂಡು ನಾವು ಮತ್ತು ಅಲ್ಲಿಂದ ಎಲ್ಲ ಬರೋಷ್ಟೊತ್ತಿಗೆ ತುಂಬ ದೂರ ಬೇರೆ ಅಲ್ವಾ, ಕಟ್ ಮಾಡಿಸ್ಕೊಂಡು ಮನೆ ಬಂದು ಅಡುಗೆ ಎಲ್ಲ ಬೆಳಗ್ಗೆನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ರುಬ್ಕೊಂಬಿಟ್ಟಿದ್ವಿ. ಕರೆಂಟ್ ಇತ್ತಲ್ಲ, 10 ಗಂಟೆ ಕರೆಂಟ್ ಹೋಗ್ಬಿಟ್ಟಿತ್ತು. ಭಾನುವಾರ ಲಾಸ್ಟ್ ಅಲ್ವಾ, ಸೋಮವಾರದಿಂದ 10 ಗಂಟೆಯಿಂದ 2 ಗಂಟೆವರೆಗೂ ಕರೆಂಟ್ ಅಲ್ವಾ, ಅದಕ್ಕೆ ರುಬ್ಕೊಂಡಿದ್ವಿ. ನೋಡಿ, ಒಂದು ಕುಕ್ಕರ್ ತೊಗೊಂಡು ನಾವು ಕುಕ್ಕರಲ್ಲಿ ಸಾರು ಮಾಡ್ತಾಯಿದ್ವಿ. ಮೊಟ್ಟೆ ಕೋಳಿ, ಓಕೆನಾ. ಬೈಲರ್ ಕೋಳಿ ಸಪ್ರೇಟಾಗಿ ಮಾಡಿ ಕಟ್ ಮಾಡಿಸ್ಕೊಂಬಂದಿದ್ದಾಳೆ, ಅದು ಸಪ್ರೇಟ್, ಅದು ದೇವ್ರಿಗೇನು ಒಪ್ಸಿಲ್ಲ, ಇರಲಿ ಮಕ್ಳಿಗೆ ಗೊಜ್ಜಿಗಿರಲಿ ಅಂತ ಅಮ್ಮ ಸರಿ ಸಪ್ರೇಟಾಗಿ ಕಟ್ ಮಾಡಿಸ್ಕೊಬಾ ಅಂತ ಹೇಳಿದರು. ಒಂದು ಕುಕ್ಕರ್ ತೊಗೊಳ್ಳಿ, ಕುಕ್ಕರಿಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಳ್ಳಿ. ಆಮೇಲೆ ಅಕ್ಕ ಶುಂಠಿ ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಸಪ್ರೇಟ್ ಸಪ್ರೇಟ್ ರುಬ್ಕೊಂಡಿದ್ಲು. ಜಾಸ್ತಿ ಜಾಸ್ತಿ ಅಲ್ವಾ ಇದು, ಇದೊಂದು 3 kg, ಅದೊಂದು 1 kg boiler ಕೋಳಿ ಎಲ್ಲ ಸೇರಿ ಒಂದು 4.5 4 kg ಏನೋ ಇತ್ತೇನೋ ಗೊತ್ತಿಲ್ಲ, ಚಿಕನ್ನು ಎಲ್ಲ ಇತ್ತು. ಅದಕ್ಕೆ ಇದು ಸಾಂಬಾರು ಮಾಡ್ತಾಯಿದ್ದಾಳೆ. ಸಾಂಬಾರಿಗೆ ಕುಕ್ಕರಿಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಮತ್ತು ಆಮೇಲೆ ಚಿಕನೆಲ್ಲ ಹಾಕಿ ಅರಿಶಿನ ಪುಡಿ ಉಪ್ಪೆಲ್ಲ ಹಾಕಿ ಆಮೇಲೆ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದಾಳೆ. ಈರುಳ್ಳಿ ಪೇಸ್ಟು ಮತ್ತು ಟೊಮೊಟೊ ಎಲ್ಲ ರುಬ್ಕೊಂಡಿದ್ಲು. ತೆಂಗಿನಕಾಯಿ ಎಲ್ಲ ರುಬ್ಕೊಳ್ಳಿ. ನಿಮಗೆ ಗೊತ್ತಿದೆಯಲ್ಲ ಸಾಂಬಾರು, ತೆಂಗಿನಕಾಯಿ ಕಡಲೆ ಎಲ್ಲ ರುಬ್ಕೊಂಡು ಅದಕ್ಕೆ ಉಪ್ಪು, ಇದು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಮಸಾಲೆ ಮಾಮೂಲಿ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಸಾಂಬಾರು. ಆಮೇಲೆ ವಿಸಿಲ್ ಹೊಡಿಸಿ, ಉಪ್ಪೆಲ್ಲ ನೋಡ್ಕೊಳ್ಳಿ, ಖಾರ ಎಲ್ಲ ಎಷ್ಟು ಬೇಕು ನೋಡ್ಕೊಂಡು ನೀವು ವಿಸಿಲ್ ಹೊಡಿಸಿ. ನೆಕ್ಸ್ಟ್ ಒಂದು ಪ್ಯಾನ್ ತೊಗೊಳ್ಳಿ, ಬಾಣಲೀಲಿ ಇದು ಗೊಜ್ಜು ಮಾಡ್ತಿದ್ದಾಳೆ ಅಕ್ಕ. ಒಂದು ಸ್ವಲ್ಪ ಒಂದು ಎರಡು ಮೂರು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಇದು ಜಾಸ್ತಿ ಇದಕ್ಕೆ ಗೊಜ್ಜೆ ಮಕ್ಕಳು ಜಾಸ್ತಿ ತಿನ್ನೋದಲ್ವ, ಸಾಂಬಾರು ಸ್ವಲ್ಪ ಸಾಂಬಾರಿಗೆ ಸ್ವಲ್ಪ ಚಿಕನ್ ಮೊಟ್ಟೆ ಕೋಳಿ ಕಮ್ಮಿ ಹಾಕಿ, ಇದಕ್ಕೆ ಬೈಲರ್ ಕೋಳಿ ಅಲ್ವಾ, ಇದಕ್ಕೆ ನಾವು ಗೊಜ್ಜು ಮಾಡ್ಕೊತಾ ಇದ್ದೀವಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಇದು ಸಾರಿ ಈರುಳ್ಳಿ ಉತ್ತರಿಸ್ಕೊಂಡಿದ್ವಲ್ಲ, ಈರುಳ್ಳಿ ಹಾಕಿ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಚಿಕನೆಲ್ಲ ಚೆನ್ನಾಗಿ ಎಣ್ಣೆೊಳಗೆ ಫ್ರೈ ಆಗಿ ಮತ್ತು ಕೊತ್ತಂಬರಿ, ಪುದೀನ, ಮೆಂತೆ ಎಲ್ಲ ಉತ್ತರಿಸಿ ಹಾಕ್ಕೊಳ್ಳಿ. ನೋಡಿ, ಅಕ್ಕ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದಾಳೆ. ಇದು ಶುಂಠಿ ಪೇಸ್ಟು, ಇದು ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಲ್ವಾ. ಇದು ಸಾಂಬಾರಿಗೆಲ್ಲ ಹಂಗೆ ಮಿಕ್ಸಿಲಿ ರುಬ್ಬಿದ್ರೆ ಚೆನ್ನಾಗಿರಲ್ಲ ಅಂತ ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದು. ಚಕ್ಕೆ ಪುಡಿ ಎಲ್ಲ ಹಾಕ್ಕೊಳ್ಳಿ. ಈ ಥರ ಗೊಜ್ಜು ಮಾಡಿ ಒಂದ್ಸಲ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ನಾವು ಜಾಸ್ತಿ ನೀರು ಹಾಕ್ಕೊಳ್ಳೋದಿಲ್ಲ, ಗೊಜ್ಜು ಥರ ಇದ್ರೇ ಚೆನ್ನಾಗಿರುತ್ತಲ್ವ. ನೋಡಿ, ಟೊಮೊಟೊ ಉತ್ತರಿಸಿ ಹಾಕ್ಕೊಳ್ಳಿ. ಉದ್ದುದಕ್ಕೆ ಉತ್ತರಿಸಿದ್ರೆ ಏನಿಲ್ಲ, ನಾವು ಸಿಹಿ ಟೊಮೊಟೊನೇ ಜಾಸ್ತಿ ಯೂಸ್ ಮಾಡೋದು. ಇಲ್ಲಿ ಅಮ್ಮ ಮನೆ ಹತ್ರ ಅಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಸಿಹಿ ಟೊಮೊಟೊ ಜಾಸ್ತಿ ಹಾಕಿರ್ತಾರೆ. ಹುಳು ಟೊಮೊಟೊ ಹಣ್ಣೇನು ಯಾರೂ ಹಾಕೋದಿಲ್ಲ, ಅದು ಜಾಸ್ತಿ ಹಣ್ಣಾಗಿದ್ರೆ ಮಾರೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಇಲ್ಲಿ ಜಾಸ್ತಿ ಆಪಲ್ ಟೊಮೊಟೊ ಹಣ್ಣನ್ನೇ ಹಾಕೋದು. ನೋಡಿ, ಇವಾಗ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರೆಲ್ಲ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ, ನಾವು ಜಾಸ್ತಿ ನೀರು ಹಾಕ್ಕೋಬೇಡಿ, ಚೆನ್ನಾಗಿರೋದಿಲ್ಲ. ನೋಡಿ, ಇಷ್ಟೇ. ನೀವು ಬೇಕಾದ್ರೆ ಈರುಳ್ಳಿ ಎಲ್ಲ ಉತ್ತರಿಸಿ ಹಾಕೋ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ಹಂಗೆ ಹಾಕ್ಕೋಬೋದು. ನಾವು ಅಕ್ಕ ಈರುಳ್ಳಿ ಏನು ಜಾಸ್ತಿ ಹಾಕಿರಲಿಲ್ಲ, ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ಲಲ್ಲ, ಈರುಳ್ಳಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಅದನ್ನೇ ಎಲ್ಲ ಹಾಕಿದ್ಲು. ನೋಡಿ, ಎಲ್ಲ ಆಯಿತು, ಗೊಜ್ಜು ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು, ಅನ್ನನೂ ಕೂಗ್ಸಿಟ್ಟಿದ್ವಿ. ಬೇಗ ಬೇಗ ಮಾಡ್ಕೊಂಡ್ವಿ, ಅಕ್ಕ ನಾನು ಇಬ್ಬರು ಇದ್ವಲ್ಲ, ಎಲ್ಲರೂ ಅವ್ರವ್ರ ಹೊರಗಡೆ ಒಂಚೂರು ಕೆಲಸ ಮಾಡ್ಕೊತಾಯಿದ್ರು. ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಸಾಂಬಾರು, ಗೊಜ್ಜು, ಅನ್ನ ಎಲ್ಲ ಮಾಡ್ಕೊಂಡಿದ್ವಲ್ಲ, ಮಕ್ಕಳೆಲ್ಲ ಕುತ್ಕೊಂಡು ತಿನ್ನೋಣ ಬಿಡು ಬೇಗ, ಮತ್ತೆ ಇನ್ನೇನು ಮತ್ತೆ ಮತ್ತೆ ಏನು ತಿನ್ನೋದು, ಎಲ್ಲ ಜೊತೆಗೆ ಊಟ ಮಾಡ್ಬಿಡೋಣ ಅಂತ ಎಲ್ಲ ಬೇಗ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡ್ವಿ. ಮುದ್ದೆ ಸಾಂಬಾರು ಈರುಳ್ಳಿ ಎಷ್ಟು ಚೆನ್ನಾಗಿತ್ತು ಅಂದರೆ ಸಾಂಬಾರು ಈ ಥರ ಒಂದ್ಸಲ ಟ್ರೈ ಮಾಡಿ. ಇದು ಬೈಲರ್ ಕೋಳಿ, ಇದನ್ನು ಮೊಟ್ಟೆ ಕೋಳಿ ಅಂತ ಹೇಳ್ತಾ, ಸಾರಿ ಇದು ಮೊಟ್ಟೆ ಕೋಳಿ, ಇದು ಬೈಲರ್ ಕೋಳಿ. ಬೇಗ ಬೇಯುತ್ತಲ್ಲ, ಅದನ್ನು ಗೊಜ್ಜು ಮಾಡ್ಕೊಂಡ್ವಿ. ಆಮೇಲೆ ಕಾಳು ಇತ್ತಲ್ಲ, ಮೊಟ್ಟೆ ಕೋಳಿ ಕಾಳು ಇದ್ವಲ್ಲ, ಅದನ್ನೆಲ್ಲ ಕಡಲೆಬೇಳೆ ಹಾಕಿ ಕಾಳು ಹಾಕ್ಬಿಟ್ಟು ಅಕ್ಕ ಕಾಳು ಮಾಡಿದ್ಲು. ನೋಡಿ ಎಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ನೋಡಿ ಎಲ್ಲ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ಅಕ್ಕ, ನಾವು ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ಚೆನ್ನಾಗಿತ್ತು ಎಲ್ಲ, ಸಾಂಬಾರು ಸೂಪರಾಗಿದೆ, ಕಾಳು ಗೊಜ್ಜು ಚೆನ್ನಾಗಿದೆ ಅಂತ ಎಲ್ಲ ತಿಂತಾಯಿದ್ರು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.